ನೋಡಿ, ನಾನು ಡಾಕ್ಟ್ರು, ತುಂಬ ವರ್ಷ ಸ್ನೇಹಿತರು. ಅನಿರೀಕ್ಷಿತವಾಗಿ ನಾನು ಇಲ್ಲಿಗೆ ಒಬ್ಬ ಲೋಕಸಭಾ ಸದಸ್ಯನಾಗಿ ಬಂದೆ. ಗುರುಗಳ ಆಶೀರ್ವಾದ, ಭಗವಂತನ ಆಶೀರ್ವಾದ, ನನ್ನನ್ನು ರಾಷ್ಟ್ರದ ಮಂತ್ರಿಯಾಗಿ ರಾಷ್ಟ್ರ ರಾಷ್ಟ್ರದ ಪ್ರಧಾನಿಗಳು, ರಾಷ್ಟ್ರದ ಗೃಹ ಸಚಿವರು ನಮ್ಮ ಸಂತೋಷ್ ಅವರು ಮಾಡಿದ್ರು. ನಾನೊಬ್ಬ ಮಂತ್ರಿ, ನನಗೆ ಯಾರ ಮೇಲೂ ಹೇಳಕ್ಕೆ ತಯಾರಾಗಿಲ್ಲ. ಇದು ಖಾಲಿ ಬಿದ್ದಿತ್ತು, ಗಲೀಜಿತ್ತು, ನಿಮಗೆ ಗೊತ್ತಿತ್ತು ಹೆಂಗಿತ್ತು ಅಂತ. ನಾನು ಎಲ್ಲ ಕಡೆಯಲ್ಲೂ ಕೊಟ್ಟಿದ್ದಾರೆ, ಕೊಡಿ ಅಂತ ಹೇಳಿದೆ, ಮಾಡಿದ್ರು, ಅದೆಲ್ಲ ಆಗಿದೆ, ಸಖ್ಯಾಂತರ ಆಗಿದೆ. ಡಾಕ್ಟ್ರಿಗೂ ನನಗೂ ಇರ್ತಕ್ಕಂಥ ಅವಿನಾಭಾವ ಸಂಬಂಧ ಇದ್ಯಾವುದೋ ಒಂದು ಇದಕ್ಕೆ ನೀವು ತಾಳೆ ಹಾಕೋಕೆ ಹೋಗ್ಬೇಡ್ರಿ.
ನಾವು ತಾಳೆ ಹಾಕೋದಲ್ಲ ಸರ್, ನಿನ್ನೆ ನಿಮ್ಮ ನಿಮ್ಮ ಶಾಸಕರೇನೆ ಸುದ್ದಿಗೋಷ್ಠಿ ನಡೆಸಿ ವಾಗ್ದಾಳಿ ಮಾಡಿದ್ರು.
ಒಂದು ನಿಮಿಷ ಒಂದು ನಿಮಿಷ ತಾಳಿ. ಅದು ಆಗಿದ್ದನ್ನೆಲ್ಲ ನಿನ್ನೆಯಿಂದ ಈ ಸೆಕೆಂಡ್ಗೂ ಆಗಿರೋದನ್ನೆಲ್ಲ ಮರ್ತು ಬಿಡ್ರಿ. ನಾಳೆ ಇದು ಲೋಕಸಭಾ ಸದಸ್ಯರು, ಕೇಂದ್ರದ ಜಲಶಕ್ತಿ ಮತ್ತು ರೈಲ್ವೆ ಮಂತ್ರಿಗಳು. ಹಾಗಾಗಿ ಕೇವಲ ಇದು J D S B J P ಕಚೇರಿ ಅಲ್ಲ, ಒಬ್ಬ ಲೋಕಸಭಾ ಸದಸ್ಯನ ಕಚೇರಿ. ಈ ಕಚೇರಿಯಲ್ಲಿ ಬರ್ತಕ್ಕಂಥ ಎಲ್ಲರಿಗೂ ಕೂಡ ನಾವು ನಮ್ಮ ಕೈಲಾದ ಅಳಿಲು ಸೇವೆ ಮಾಡಬೇಕಾಗಿದೆ. ಅದಕ್ಕೆ ನಾನು, ಡಾಕ್ಟ್ರು, ಮುಖ್ಯಮಂತ್ರಿಗಳು, ಯಾರ್ಯಾರಿದ್ದಾರೆ, ರಾಜಣ್ಣವ್ರು ಆದಿಯಾಗಿ ಎಲ್ಲ ಒಟ್ಟಿಗೆ ಕೆಲಸ ಮಾಡ್ಕೊಂಡು ಹೋಗ್ತೀವಿ.
ಯಾಕೆ ಶುರು ಆಯ್ತು ಸರ್ ಈಗ? ಗೊಂದಲ ಯಾಕೆ ಶುರು ಆಗಿದ್ದು? ಏನ್ ರೀಸನ್ ಸರ್?
ನನಗೆ ಅದು ನೀವೇ ಕೇಳಬೇಕಪ್ಪ. ನಾನು ಅನಿರೀಕ್ಷಿತವಾಗಿ ಬಂದವನು ಕಂಡ್ರೆ ಮಾರಾಯ, ನನಗಿನ್ನ ಸೀನಿಯರ್ ನೀವೇ.
ಸರ್, ಈಗ ಸಿಎಂ.
ಸರಿ, ಬೆಳಗ್ಗೆ ಮನೆಗೆ ಭೇಟಿ ಕೊಟ್ಟಿದ್ರಿ, ಏನು ಏನು ಚರ್ಚೆ ಮಾಡಿದ್ರಿ?
ಅಪ್ಪ ಒಂದು ನಿಮಿಷ, ನಾನು ಡಾಕ್ಟ್ರು, ಅವ್ರ ತಂದೆಯವ್ರ ಕಾಲದಿಂದ ನಮ್ಮ ಮನೆಗೆ ಅವರು ಬರ್ತಾರೆ, ಅವ್ರ ಮನೆಗೆ ನಾವು ಹೋಗ್ತೀವಿ. ಹಾಗಾಗಿ ನಾನು ಭೇಟಿ ಕೊಡೋದು ಪರ್ಸನಲ್ ಆತ್ಮೀಯತೆ, ರಾಜಕಾರಣನೇ ಬೇರೆ, ಸ್ನೇಹನೇ ಬೇರೆ. ಹಾಗಾಗಿ ಡಾಕ್ಟ್ರನ್ನ ನಾವು ಯಾರ್ದೋ ಜೊತೆಗೆ ಹೋಲಿಕೆ ಮಾಡೋದಾಗಲಿ ಇನ್ನೊಂದಾಗಲಿ ಇಲ್ಲ. ಆಗಿದೆ, ಆಗಬಾರ್ದಾಗಿತ್ತು ಆಗಿದೆ, ಸಖ್ಯಾಂತರ ಆಗಿದೆ. ಇಲ್ಲಿ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನೀವು ಹಾರೈಸಿ.
ರಾಜ್ಯಪಾಲರು ಸಿದ್ದರಾಮಯ್ಯ ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಟ್ಟಿರೋದು ಸರ್.
ನೋಡಪ್ಪ, ನಾನು ಒಂದು ಸತ್ಯ, ಸಿದ್ದರಾಮಯ್ಯನವರು ನುರಿತ ರಾಜಕಾರಣಿ. ಕೆಲವಾರು ಸಂದರ್ಭದಲ್ಲಿ ಕಾನೂನಿಗಿನ್ನ ನಾವು ಯಾರೂ ಇದಲ್ಲ, ಕಾನೂನು ಅದ್ರ ಕೆಲಸನ ಅದು ಮಾಡ್ತದೆ. ಅದಕ್ಕೆ ಸಿದ್ದರಾಮಯ್ಯ ಸಾಹೇಬರು ಕೂಡ ಅವ್ರೇನು ಮಾಡೋಕ್ಕೂ ಮಾಡ್ತಾರೆ. ಒಂದು ಸತ್ಯ, ಕಾನೂನಿಗಿನ್ನ ನಾವ್ಯಾರೂ ದೊಡ್ಡವರಲ್ಲ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ದೂರದೃಷ್ಟಿಯ ಒಂದು ದೊಡ್ಡ ಬ್ರಹ್ಮಾಸ್ತ್ರ ಏನಿದೆ, ಅದು ಯಾರ್ಯಾರಿಗೆ ಯಾವ್ಯಾವ ರೀತಿ ಅನ್ನೋದಕ್ಕಿಂತ ಹೆಚ್ಚಾಗಿ ಆಗಿದೆ. ಅದನ್ನು ಕಾನೂನು ತನ್ನ ಕೆಲಸವನ್ನು ತಾನು ಮಾಡ್ತದೆ.
ರಾಜೀನಾಮೆ ಒತ್ತಾಯ ಮಾಡ್ತಾರೆ.
ನಾನು ಒಂದು, ನನಗೂ ನಲವತ್ತೈದು ವರ್ಷ, ನಾವು ಒತ್ತಾಯ ಮಾಡೋದು ಮತ್ತೊಂದು ಮಾಡೋದಕ್ಕಿಂತ ಹೆಚ್ಚಾಗಿ ಸಿದ್ದರಾಮಯ್ಯ ಸಾಹೇಬರು ನುರಿತ ರಾಜಕಾರಣಿ, ಬುದ್ಧಿವಂತರಿದ್ದಾರೆ. ನಾನು ಅವರೆಲ್ಲ ಸು ತುಂಬ ಆತ್ಮೀಯತೆಯಲ್ಲಿ ಕೆಲಸ ಮಾಡಿದ್ದೀವಿ. ನಿನ್ನೆನೂ ಕೂಡ ಅವ್ರ ಜೊತೇಲಿ ಮಾತಾಡಿದಾಗ ಅವ್ರು ಮಾತಾಡಿದ್ದನ್ನು ನಾನು ತುಂಬ ಆನಂದದಿಂದ ಸ್ವೀಕಾರ ಮಾಡಿದ್ದೀನಿ.
ಬಾಕಿದ್ದೆಲ್ಲ ಕಾನೂನು ನೋಡ್ತದೆ, ಕಾನೂನು ಏನಾಯ್ತದೆ ಅದು ಆಯ್ತದೆ.
ಸರ್, ಈಗ ನಿಮ್ಗೆ ಅವ್ರು ನಿಮ್ ಜೊತೆ ಸ್ನೇಹ ಕೂಡ ಇತ್ತು, ಅವ್ರು ಈ ತರ ಮಾಡಿರ್ಬೋದು, ತಪ್ಪಾಗಿದೆ ಅವ್ರ ಕಡೆಯಿಂದ ಅಂತ ಅನ್ಸುತ್ತ ಸರ್?
ಹುಡುಗರು ತಾಯಿ ನೋಡಪ್ಪ, ಒಂದು
ಸಮಾಧಾನ ಇರಬೇಕು. ಮಾತಾಡ್ತಾರಲ್ಲ ಯಾಕೆ?
ಒಂದು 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 ಕುಟುಂಬ ಅಂದಮೇಲೆ ಒಂದು ಕುಟುಂಬ ಅಂದಮೇಲೆ ಐದು ಬೆರಳು ಒಂದೇ ಸಮ ಇದೆಯಾ? ಒಂದೊಂದು ಸಾರಿ ಆಯ್ತವೆ. ಬೆಳಗ್ಗೆ ನಮ್ಮ ಅವರ ಆತ್ಮೀಯತೆ ಅನ್ನೋದಕ್ಕಿಂತ ಹೆಚ್ಚಾಗಿ ಈ ಭಾಗದ ಜನರ ಋಣ ತೀರಿಸೋದಿದೆ. ನಾವೆಲ್ಲ ಒಟ್ಟಾಗಿ ಕೆಲಸ ಮಾಡಿ ಋಣ ತೀರಿಸೋಣ.
ಅವರೇ ಸಿ ಎಂ ಆಗಿರ್ತಾರೆ ಸರ್.
ಒಂದು ನಿಮಿಷ ತಾಳಪ್ಪ, ನನಗೆ ಅದ್ರ ಬಗ್ಗೆ ಒಂದು ನಿಮಿಷ ತಾಳಿ.
ಅಲ್ಲ, ಸಮಾಜವಾದಿ ನಾಯಕ ಅಂತ ಹೇಳಿ ಕರ್ಕೊಂಡ್ ಪ್ರೆಸ್ ಬಂದವರು.
ನಾನು ಒಂದು ಹೇಳ್ತೀನಿ, ಆ ತೀರ್ಮಾನವನ್ನು ಕಾಂಗ್ರೆಸ್ ಪಾರ್ಟಿ ಮಾಡ್ತದೆ, ನಾವ್ಯಾರು ಹೇಳೋಕ್ಕೆ? ಒಂದು ನೀವು ಹೇಳಿದ್ರಲ್ಲ, ಅದಾದರೆ ಅದಕ್ಕಿಂತ ಆನಂದ ಪಡ್ತಕ್ಕಂಥವ್ರು ಇನ್ನೊಬ್ರು ಇರೋದಿಲ್ಲ. ಆ ಥರದ ಸನ್ನಿವೇಶ ಸಂದರ್ಭ ನಮ್ಗೆ ಗೊತ್ತಿಲ್ಲ. ನಾನು ಆ ಥರ ಬೇರೆಯವ್ರಂಗೆ ಸಣ್ಣ ತಂದೆಯಲ್ಲಿ ಮಾತಾಡೋನು ಅಲ್ಲ. ನನಗೂ ನಲವತ್ತೈದು ವರ್ಷ ಮಣ್ಣೊತ್ತಿದ್ದೀನಿ, ಸೈಕಲ್ ತುಳಿದಿದ್ದೀನಿ, ನನ್ನದೇ ಆದಂಥ ದೂರದೃಷ್ಟಿ ಇದೆ. ನಾನು ತುಮಕೂರಿನ ನನ್ನ ಮಾಧ್ಯಮದ ಸನ್ಮಿತ್ರರಿಗೆ ಇಷ್ಟೇನಂತೆ ಮಾಡ್ತೀನಿ, ನೀವು ಸೇರಿ ನೀವು ಸೇರಿ ನೀವು ಸೇರಿ ಈ ಜಿಲ್ಲೆಯ ಅಭಿವೃದ್ಧಿಯಲ್ಲಿ ನಾವೆಲ್ಲ ಕಂಕಣಬದ್ಧರಾಗೋಣ.
ಸಿದ್ದರಾಮಯ್ಯ ಅವರು ಸಿ ಎಂ ಆಗಿ ಮುಂದುವರೆದ್ರೆ ನಿಮ್ಗೆ ಖುಷಿ ಅಂತ ಹೇಳ್ತೀರಾ ಸರ್?
ಅಲ್ಲ ಸರ್.